ಒಬ್ಬ ಮನುಷ್ಯನು ದೇವರ ಹತ್ತಿರಕ್ಕೆ ಹತ್ತಿರಕ್ಕೆ ಬಂದಾಗ ಮಾತ್ರವೇ ಅಥವಾ ದೇವರನ್ನು ತಿಳುಕೊಳ್ಳುತ್ತಾ ತಿಳುಕೊಳ್ಳುತ್ತಾ ಇರುವಾಗ ಮಾತ್ರವೇ ಭೂಮಿಯಲ್ಲಿರುವ ಕಾರ್ಯಗಳನ್ನು ಹಗೆ ಮಾಡಿ ದೇವರೊಂದಿಗೆ ಸದಾಕಾಲವೂ ಇರಬೇಕೆಂದು ಯಾವಾಗಲೂ ಆಶಿಸುತ್ತಾನೆಂದು ಪೌಲನಿಂದ ನಮಗೆ ತಿಳುಕೊಳ್ಳಬಹುದು. ನಾವು ಲೋಕದಲ್ಲಿರುವವರೆಗೂ ನಿರಂತರವಾಗಿ ದೇವರ ಮಹಿಮೆಯನ್ನು ಅನುಭವಿಸಲು ಸಾಧ್ಯವಿಲ್ಲ. ಯಾಕಂದರೆ ಲೋಕದ ಕಷ್ಟಗಳು, ಲೋಕದ ಚಿಂತೆಗಳು ಇವೆಲ್ಲ ದೇವರ ಮಹಿಮೆಯನ್ನು ಅನುಭವಿಸಲು ನಮಗೆ ಅಡ್ಡಿಯಾಗಿರುತ್ತದೆ. ಆದುದರಿಂದಲೇ ಪೌಲನು ಹೇಳುತ್ತಾನೆ, ದೇಹವನ್ನು ಬಿಟ್ಟು ನಾನು ನಿರಂತರವಾಗಿ ಕ್ರಿಸ್ತನ ಮಹಿಮೆಯನ್ನು ಅನುಭವಿಸಲು ಆಸೆ ಎಂದು. ಲೋಕದವರ ಮರಣಕ್ಕೂ ಕ್ರಿಸ್ತ ಭಕ್ತರ ಮರಣಕ್ಕೂ ದೊಡ್ಡ ವ್ಯತ್ಯಾಸವಿದೆ. ಲೋಕದವರು ಮರಣಕ್ಕೆ ಭಯಪಡುತ್ತಾರೆ, ದುಃಖಿಸ್ತಾರೆ. ಯಾಕಂದರೆ ಅವರು ನಂಬಿಕೆ ಇಲ್ಲದ ಕಾರ್ಗತ್ತಲಲ್ಲಿ ಅವರು ಹೋಗುತ್ತಾರೆ. ಆದರೆ ಕ್ರಿಸ್ತನನ್ನು ಸೇವಿಸುವವರಿಗೂ ಮರಣ ಎಂಬುದು ನಿರಂತರವಾಗಿ ದೇವರ ಮಹಿಮೆಯನ್ನು ಅನುಭವಿಸುವುದಕ್ಕೆ, ನಿತ್ಯನಿತ್ಯವಾಗಿ ದೇವರ ಸಾನ್ನಿಧ್ಯವನ್ನು ದರ್ಶಿಸಲು ಶರೀರಕ್ಕೆ ಸಿಗುವ ಬಿಡುಗಡೆಯಾಗಿದೆ ಕ್ರಿಸ್ತ ಭಕ್ತರ ಮರಣ ಎಂಬುದು. ಇದರಿಂದಲೇ ಪೌಲನು ಹೇಳುತ್ತಾನೆ, ದೇಹವನ್ನು ಬಿಟ್ಟು ಕ್ರಿಸ್ತನೊಂದಿಗೇ ಇರಬೇಕೆಂದು ನನಗೆ ಆಸೆ, ಯಾಕಂದರೆ ದೇವರ ಮಹಿಮೆಯನ್ನು ನಾನು ನಿರಂತರವಾಗಿ ಅನುಭವಿಸಬೇಕು ಎಂದು ಹೇಳುತ್ತಾನೆ. ಪ್ರಿಯರೇ, ಹಾಗಾದರೆ ಪೌಲನಾಗಿ ನಾವು ಕೂಡ ದೇವರ ಮಹಿಮೆಯನ್ನು ನಿರಂತರವಾಗಿ ಅನುಭವಿಸಬೇಕೆಂದು ಆಶಿಸೋಣವಾ?